Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನನ್ನ YouTube payment ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಈ ಮಂತು ಪೇಮೆಂಟ್ ಅನ್ನೋದು, ಫಸ್ಟ್ ಪೇಮೆಂಟ್ ಅನ್ನೋದು ಆಯಿತು. ಸೊ ಅದು ಎಷ್ಟು ಬಂತು, ಏನು, ಮತ್ತು ನಾನು ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ ಎಷ್ಟು ಕಷ್ಟಪಟ್ಟೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ಕೊಂಡಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಆಯಿತಾ? ಫ್ರೆಂಡ್ಸ್, ನಿಮ್ಗೆ ಗೊತ್ತಿರೋ ಹಂಗೇನೆ ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ. ಅಂದರೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಏನೋ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನಾನು. Last year December last week ಅಥವಾ ಜನವರಿ ಫಸ್ಟ್ ವೀಕು ಏನೋ ನಂದು ಒಂದು ಮೈ ಇಂಟ್ರೊಡಕ್ಷನ್ ವೀಡಿಯೋ ಅಂತ ಒಂದು ವೀಡಿಯೋ ಮಾಡಿದ್ದೆ. ಅದು one lakh seventy thousand plus, one lakh seventy five plus ಏನೋ ವ್ಯೂಸ್ ಬಂತು. ಅದು ಫಿಫ್ಟೀನ್ ಡೇಸ್ಗೆ ನನ್ನ ಚಾನಲ್ ಮಾನಿಟೈಸೇಷನ್ ಅನ್ನೋದು ಆಯಿತು. ಸೊ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗಲಿಕ್ಕೆ ಆಯಿತು. ಅಂದರೆ ಫೆಬ್ರವರಿ ಫೆಬ್ರವರಿ ಫಸ್ಟಲ್ಲೇ ಏನೋ ನನ್ನ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಯಿತು. ಸೊ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಅನ್ನೋದು ಯಾವ ಥರ ಆಗುತ್ತೆ ಅಂತ ಹೇಳಿದರೆ, ನಾನಂತೂ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾವ ಥರ ಆಗುತ್ತೆ ಅಂತ ಹೇಳಿ. ನಾನೇನು ಅಂದ್ಕೊಂಡೆ, ಓಕೆ ಚಾನಲ್ ಮಾನಿಟೈಸೇಷನ್ ಆಗಿ ಮಾನಿಟೈಸೇಷನ್ ಆನ್ ಆಯಿತು ಅಂತೇಳಿದರೆ ಸೊ ಕ ಬೇಗ ಬೇಗ ಅರ್ನಿಂಗ್ಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅರ್ನಿಂಗ್ಸ್ ಆಗೋದು ನಾವೇನು ಪ್ರೀವಿಯಸ್ ವೀಡಿಯೋಸ್ ಮಾಡಿದ್ವಿ ಅರ್ಧಕ್ಕೆ ಅರ್ನಿಂಗ್ಸ್ ಆಗೋದಿಲ್ಲ. ನಾವು ನೆಕ್ಸ್ಟು ಯಾವ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ ಅದಕ್ಕೆ ಮಾತ್ರ ಅರ್ನಿಂಗ್ಸ್ ಅನ್ನೋದು ಆಗುತ್ತೆ. ಅಂದರೆ ಈಗ ನಾವು ಮಾನಿಟೈಸೇಷನ್ ಆನ್ ಆಗೋದ್ಕಿಂತ ಮುಂಚೆ ಸಪೋಸ್ ನಿಮಗೆ ಟೂ ಲ್ಯಾಕ್ ಪ್ಲಸ್ ವ್ಯೂಸ್ ಇದ್ರೂ ಕೂಡ ಅದಕ್ಕೆ ಅರ್ನಿಂಗ್ಸ್ ಅನ್ನೋದು ಬಂದಿರೋದಿಲ್ಲ. ಸೊ ನೆಕ್ಸ್ಟ್ ಆನ್ ಆದಮೇಲೆ ನಿಮಗೆ ನೆಕ್ಸ್ಟ್ ಮಾನಿಟೈಸೇಷನ್ ಆನ್ ಆದಮೇಲೆ ವ್ಯೂಸ್ ಬರುತ್ತಲ್ವ, ಸೊ ಅವಾಗ ಮಾತ್ರ ಅರ್ನಿಂಗ್ಸ್ ಅನ್ನೋದು ಆಗೋದು. ಅದು ಸ್ಟಾರ್ಟಿಂಗ್ ಯಾವ ರೀತಿ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂದರೆ zero point zero zero one ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾನು ನನಗೆ ಫಸ್ಟು ಓಕೆ ತ್ರೀ ಸಿಕ್ಸ್ಟಿ ಏನು ತೌಸಂಡ್ ಸಬ್ಸ್ಕ್ರೈಬರು ಆಯಿತು. ಅಂದರೆ ನಂಗೆ ಆಲ್ಮೋಸ್ಟ್ ಒಂದೊಂದು ಅದೊಂದು ವೀಡಿಯೋಗೆ ನನಗೆ ಸೆವೆನ್ ತೌಸಂಡ್ ಸಬ್ಸ್ಕ್ರೈಬರ್ ಆದರು. ಆಮೇಲೆ ಫೋರ್ ತೌಸಂಡ್ ಅವರ್ಸ್ ಕೂಡ ರೀಚ್ ಆಯಿತು. ಮಾನಿಟೈಸೇಷನ್ ಕೂಡ ವಿತಿನ್ ಫಿಫ್ಟೀನ್ ಡೇಸಲ್ಲೇ ನನಗೆ ಆನ್ ಕೂಡ ಆಯಿತು. ಅರ್ನಿಂಗ್ಸ್ ಬಂದುಬಿಟ್ಟು zero point zero zero eight ಬಂತು ನನಗೆ ಫಸ್ಟ್ ಡೇ ಇದು. ಸೊ ನೆಕ್ಸ್ಟ್ ಡೇ ಇದೇ ಥರ ಒನ್ ಡೇಗೆ ಝೀರೋ ಪಾಯಿಂಟ್ ಝೀರೋ ಏಯ್ಟ್ ಬಂತ, ನೆಕ್ಸ್ಟು ಅದು ಆ್ಯಡ್ ಹಾಕ್ಕೊಂಡು ಹೋಗುತ್ತೆ. ಅಂದರೆ ಸಿಕ್ಸ್ಟೀನ್ ಆಗೋದು. ಸೊ ಫಸ್ಟು ಝೀರೋ ಪಾಯಿಂಟಿಂದನೇ ಸ್ಟಾರ್ಟ್ ಆಗೋದು, ಆಮೇಲೆ ಅದು ಒನ್ ಡಾಲರ್ ಆಗೋದು, ಆಮೇಲೆ ಒಂದು ತ್ರೀ ಡೇಸ್ ಆದಮೇಲೆ ಒನ್ ಪಾಯಿಂಟ್ ಫೈವು, ಒಂದು ತ್ರೀ ಡೇಸ್ ಆದಮೇಲೆ ಟೂ ಡಾಲರ್ಸು, ಆ ರೀತಿ ಅರ್ನಿಂಗ್ಸ್ ಅನ್ನೋದು ಆಗೋದು. ಅಂದರೆ ವ್ಯೂಸ್ ಚೆನ್ನಾಗಿ ಬಂದರೆ ಆಟೋಮೆಟಿಕಲಿ ಅರ್ನಿಂಗ್ಸ್ ಅನ್ನೋದು ಚೆನ್ನಾಗಾಗುತ್ತೆ. ನಾನು ಹೇಳ್ದಂಗೆ ನಂದು ಅದೊಂದು ವೀಡಿಯೋ ಮಾತ್ರ ಚೆನ್ನಾಗಿ ವ್ಯೂಸ್ ಅನ್ನೋದು ಬಂದಿದ್ದು. ವೀಡಿಯೋಸ್ ಹಾಕ್ತಾ ಇದ್ದೆ, ಆ್ಯಕ್ಚುಲಿ ತುಂಬ ಇನ್ಫಾರ್ಮೇಷನ್ ವೀಡಿಯೋಸೇ ಹಾಕ್ತಾ ಇದ್ದೆ. ಅದು ಜನಗಳಿಗೆ ಜಾಸ್ತಿ ರೀಚ್ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅಂದರೆ ಈಗಿನ ಕಾಲ ಜನಗಳು ಗೊತ್ತಲ್ಲ, ಲೈಫ್ ಟೈಮ್ ಜಾಸ್ತಿ, ಅಂದರೆ ಎಂಜಾಯ್ಮೆಂಟು ಎಂಟರ್ಟೈನ್ಮೆಂಟ್ ಇರೋದನ್ನೇ ನೋಡ್ತಾರೆ. ಅವ್ರ ಲೈಫ್ ಸ್ಟೈಲ್ ವೀಡಿಯೋಸ್ನೇ ಜಾಸ್ತಿ ಎನ್ಕರೇಜ್ ಮಾಡ್ತಾರೆ. ನಾವೇನಾದರೂ ಒಂದು ಇನ್ಫಾರ್ಮೇಷನ್ ವೀಡಿಯೋ ಕೊಡ್ತಾಯಿದ್ದೀವಿ ಅಂದರೆ ಅದು ಅಷ್ಟು ಇಂಟ್ರೆಸ್ಟಿಂದ ನೋಡೋದಿಲ್ಲ ಆಲ್ಮೋಸ್ಟು. ಸೊ ಹಂಗಾಗಿ ನನಗೆ ಅರ್ನಿಂಗ್ಸ್ ಅನ್ನೋದು ತುಂಬ ಲೇಟಾಗಾಯಿತು. ಅದಕ್ಕೋಸ್ಕರನೇ ಒನ್ ಇಯರ್ ತೊಗೊಂಡಿದ್ದಿದ್ದು. ಸೊ ನಾನು ಹೇಳ್ದಂಗೆ ಝೀರೋ ಪಾಯಿಂಟಿಂದ ನನ್ನ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗಿ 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 ಲಾಸ್ಟು ಮೇ ಸಾರಿ ಲಾಸ್ಟ್ ಫೆಬ್ರವರಿಗೇನೋ hundred and hundred dollar reach ಆಯಿತು. ಸೊ ವಿತ್ ಟ್ಯಾಕ್ಸ್ ಮತ್ತು ಆ್ಯಡ್ಸೆನ್ಸು ಅಷ್ಟೇನೆ. ಸೊ ಝೀರೋ ಪಾಯಿಂಟ್ ಒನ್ನಿಂದ ಸ್ಟಾರ್ಟ್ ಆಗಿ ಆ ಟೆನ್ ಡಾಲರ್ಸ್ ಆದಮೇಲೆ ನಮಗೆ ಆ್ಯಡ್ಸೆನ್ಸ್ ಅನ್ನೋದನ್ನ ಅದೇನೋ ಆ್ಯಡ್ಸೆನ್ಸ್ ಪಿನ್ ಅನ್ನೋದು ನಮ್ಮ ಅಡ್ರೆಸ್ಗೆ ಬರುತ್ತೆ. ಸೊ ಅದು ನನಗೆ ಟೆನ್ ಡಾಲರ್ಸ್ ಆದಮೇಲೆ ನಾನು ಅದಕ್ಕೂ ಕೂಡ ಅಪ್ಲೈ ಮಾಡಿದೆ, ಅದು ಕೂಡ ಬಂತು. ಅಂದರೆ ಎಲ್ಲದೂ ಕೂಡ ಸ್ಮೂತ್ ಪ್ರೋಸೆಸ್ಸಲ್ಲೇ ಆಯಿತು. ಯಾವುದು ಕೂಡ ಜಾಸ್ತಿ ವೆಯ್ಟ್ ಮಾಡೋದಂಥದ್ದು, ರಿಸ್ಕ್ ತೊಗೊಳೋದಾಗಲಿ ಆ ಥರ ಏನೂ ಆಗಲಿಲ್ಲ. ಅಂದರೆ ತುಂಬ ಜನ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಬಟ್ ಮಾನಿಟೈಸೇಷನ್ ಅನ್ನು ಆಗೋದಿಲ್ಲ. ಸೊ ನನಗೇನಿಲ್ಲ, ಜಸ್ಟ್ ಒಂದು ವೀಡಿಯೋದಲ್ಲೇ ಬೇಗನೆ ಮಾನಿಟೈಸೇಷನ್ ಆಯಿತು. ಸಬ್ಸ್ಕ್ರೈಬರ್ ಕೂಡ ಆಲ್ಮೋಸ್ಟ್ ಸೆವೆನ್ ತೌಸಂಡ್ ಸಬ್ಸ್ಕ್ರೈಬರ್ ಆದರು ಜಸ್ಟ್ ಒಂದು ವೀಡಿಯೋಗೆನೇ. ಟೆನ್ ಡಾಲರ್ಸ್ ಆದಮೇಲೆ ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಟೆನ್ ಡಾಲರ್ಸ್ ಆಗ್ಲಿಕ್ಕೆ ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಏನೋ ತೊಗೊಂಡಿದೆ ಅನಿಸುತ್ತೆ, four three months three to four months ಏನೋ ತೊಗೊಂಡಿದೆ. ಸೊ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂತು. ಅದಾದಮೇಲೆ ನಮ್ಮ ಬ್ಯಾಂಕ್ ಡೀಟೇಲ್ಸು, ನಮ್ಮ ಪಾನ್ ಪಾನ್ ಕಾರ್ಡ್ ಡೀಟೇಲ್ಸ್ ಎಲ್ಲ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ಫೆಬ್ರವರಿಗೆ ನನಗೆ ಹಂಡ್ರೆಡ್ ಆ್ಯಂಡ್ ಡಾಲರ್ಸ್ ರೀಚ್ ಆಯಿತು. ಅದಾದಮೇಲೆ ಸೊ ಅಂದರೆ ನಾನು ತೊಗೊಳೋದು ಬೇಡ, ಹಂಗೆ ಇರಲಿ ಅಮೌಂಟ್ ಅಂತ ಅಂದ್ಕೊಂಡಿದ್ದೆ. ಅದು ಆ ಥರ ಬರೋದಿಲ್ಲ. ಸೊ ಆ ಮಂತಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅದು ಆಟೋಮೆಟಿಕಲಿ ನಮ್ಮ ಬ್ಯಾಂಕ್ಗೆ ಕ್ರೆಡಿಟ್ ಆಗುತ್ತೆ. ಅಂದರೆ ಟ್ವೆಂಟಿ ಲಾಸ್ಟು ಅಂದರೆ ಟ್ವೆಂಟಿ ಫಸ್ಟಿಂದ ಟ್ವೆಂಟಿ ಸಿಕ್ಸ್ ಒಳಗಡೆ ನಮ್ಮ ಅಕೌಂಟಿಗೆ ಅದು ಕ್ರೆಡಿಟ್ ಆಗುತ್ತೆ. ಸೊ ಹಾಗೆ ನನಗೆ ಫೆಬ್ರವರಿಲೇ ಕ್ರೆಡಿಟ್ ಆಯಿತು. ಬಟ್ ನಾನು ವೀಡಿಯೋಸ್ ಮಾಡೋಣ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ನನಗೆ ಹೆಲ್ತ್ ಬೇರೆ ಅಷ್ಟು ಚೆನ್ನಾಗಿರಲಿಲ್ಲ, ಅಂದರೆ ಕಾಫ್ ಕೋಲ್ಡ್ ಜಾಸ್ತಿ ಆಗಿರೋದ್ರಿಂದ ವೀಡಿಯೋಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಈಗಲೂ ಅಷ್ಟೇ ವಾಯ್ಸ್ ಸ್ವಲ್ಪ ಡಿಫ್ರೆಂಟ್ ಆಗೇನೇ ಇದೆ, ಅಂದರೆ ವಾಯ್ಸ್ ಅಷ್ಟು ಕ್ಲಿಯರ್ ಆಗಿಲ್ಲ. ಸೊ ತುಂಬ ಡಿಲೇ ಮಾಡೋದು ಬೇಡ, ಎಲ್ಲ ಶೇರ್ ಮಾಡ್ಕೊಳ್ತೀನಿ ಆ್ಯಂಡ್ ಇದು ಕೂಡ ಶೇರ್ ಮಾಡೋಣ. ಅಂದರೆ ಯೂಟ್ಯೂಬ್ ರಿಲೇಟೆಡ್ ಆಗಿ ಅಷ್ಟೇ, ಪರ್ಸ್ನಲ್ ರಿಲೇಟೆಡ್ ಆಗಲ್ಲ. ಸೊ ಯೂಟ್ಯೂಬ್ ರಿಲೇಟೆಡ್ ಆಗಿ ಎಲ್ಲ ಶೇರ್ ಮಾಡಿದ್ದೀನಿ ಆ್ಯಂಡ್ ಇದು ಕೂಡ ಶೇರ್ ಮಾಡೋಣ ಅಂತ ಹೇಳಿ ಸೊ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ನನಗೆ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂತ ಹೇಳಿದ್ರೆ ten thousand nine hundred and seven sorry ten ten thousand nine hundred and thirty rupees ಏನೋ, ಸೆವೆಂಟಿ ರುಪೀಸು, ತರ್ಟಿ ರುಪೀಸ್ ಕಡಿಮೆ eleven thousand. So ten thousand nine hundred and seventy rupees ಅನ್ನೋದು ಈ ಮಂತ್ ನನಗೆ ಬಂದಿದ್ದ ಅಮೌಂಟು. ಸೊ ನಾನು ಹೇಳ್ದಂಗೆ ತರ್ಟಿ ರುಪೀಸ್ ಕಡಿಮೆ ಲೆವೆನ್ ತೌಸಂಡ್ ರುಪೀಸ್ ಅನ್ನೋದು ಬಂತು. ಏಕೆಂತಂದರೆ ನಾನು ಹೇಳ್ದಂಗೆ ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ವೀಡಿಯೋಸ್ ಮಾಡಿದ್ದೀನಿ. ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ವೀಡಿಯೋಸ್ಗೆ ಜಸ್ಟ್ ನನಗೆ ಒಂದು ವೀಡಿಯೋಗೆ ಫೈವ್ ತೌಸಂಡ್ ವ್ಯೂಸ್ ಬಂದ್ರೂ ಅರ್ನಿಂಗ್ಸ್ ಅನ್ನೋದು ಚೆನ್ನಾಗಾಗುತ್ತೆ. ಸೊ ನಾನು ಹೇಳ್ದಂಗೆ ನಂದು ವ್ಯೂಸ್ ಅನ್ನೋದು ಅಷ್ಟು ಜಾಸ್ತಿ ಬರ್ತಿರಲಿಲ್ಲ.
ಒಂದೊಂದು ಏನಾದರೂ ನಾನು ವ್ಲಾಗ್ಸ್ ಮಾಡಿದರೆ ಅದು ತ್ರೀ ಹಂಡ್ರೆಡ್ ಕೂಡ ವ್ಯೂಸ್ ಬರ್ತಾ ಇರಲಿಲ್ಲ. ಹಂಡ್ರೆಡು ಟೂ ಹನ್ ಟೂ ಹಂಡ್ರೆಡು ಇಲ್ಲ ಅಂದ್ಕೊಳ್ಳಿ, ಹಂಡ್ರೆಡು ಫಿಫ್ಟಿ ಅಷ್ಟೇನೆ ವ್ಯೂಸ್ ಬರ್ತಾ ಇದ್ದಿದ್ದು. ಈಗ ಬೇರೆ ಯೂಟ್ಯೂಬರ್ಸ್ ಒಂದು ವ್ಲಾಗ್ ಮಾಡಿದ ತಕ್ಷಣನೇ ವಿತಿನ್ ಒನ್ ಅವರ್ಗೆನೇ ಕೆಲವ್ರದ್ದು ಲ್ಯಾಕ್ಸ್ ಟುಗೆ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ. ಅವ್ರಿಗೆ ಎಷ್ಟು ವ್ಯೂಸ್ ಅಮೌಂಟ್ ಬರ್ಬೋದು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳಿ. ಜಸ್ಟ್ ನಂದು ಫಿಫ್ಟಿ ವ್ಯೂಸು, ಹಂಡ್ರೆಡ್ ವ್ಯೂಸು, ಎಲ್ಲೋ ಕೆಲವೊಂದು ಮಾತ್ರ ತೌಸಂಡ್ ವ್ಯೂಸ್ ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಟೆನ್ ತೌಸಂಡ್ ಕೂಡ ಬಂದಿದೆ, ಫಿಫ್ಟೀನ್ ತೌಸಂಡ್ ಕೂಡ ವ್ಯೂಸ್ ಬಂದಿದೆ. ಅದಕ್ಕೆ ಹಂಗೆ ಅರ್ನಿಂಗ್ಸ್ ಕೂಡ ಆಗುತ್ತೆ. ಸೊ ವ್ಯೂಸ್ ಜಾಸ್ತಿ ಬಂದಂಗೆ ಅರ್ನಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಕೆಲವ್ರಿಗೆ ತಿಂಗ್ಳಿಗೆ ಒಂದು ಎರಡು ಮೂರು ವೀಡಿಯೋ ಹಾಕಿದ್ರು ಸಾಕು, ಅವ್ರಿಗೆ ಒಂದು ಮೂರು ಲ್ಯಾಕ್ಸ್, ಒಂದು ತ್ರೀ ಲ್ಯಾಕ್ಸ್ ವ್ಯೂಸ್ ಬಂದರೂ ಅವ್ರಿಗೆ ಹಂಡ್ರೆಡ್ ಡಾಲರ್ಸ್ ಆಟೋಮೆಟಿಕಲಿ ರೀಚ್ ಆಗಿರುತ್ತೆ. ಸೊ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು ಯೂಟ್ಯೂಬಲ್ಲಿ, ಯಾವುದೇ ರೀತಿ ಕಷ್ಟಪಡದೆ. ಮತ್ತು ನಾನು ನಿಮ್ಗೆ ಹೇಳಿದೆ ನಾನು ಏನು ಕಷ್ಟಪಟ್ಟೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಅಂತ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಆನೆಸ್ಟ್ಲಿ ಹೇಳ್ತಾ ಇದ್ದೀನಿ, ನಾನು ಏನೂ ಕಷ್ಟಪಟ್ಟಿಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ. ನಾರ್ಮಲಾಗಿ ವೀಡಿಯೋಸ್ ಮಾಡ್ತಾಯಿದ್ದೆ. ಎಡಿಟ್ ಎಡಿಟು ಅಷ್ಟು ಕ್ಲಾರಿಟಿ ಆಗಿಲ್ಲ, ಮತ್ತು ಎಡಿಟು ಅಷ್ಟೇನು ಪರ್ಫೆಕ್ಟಾಗಿಲ್ಲ. ನಾರ್ಮಲಾಗೆ ನನಗೆ ಗೊತ್ತಿರೋ ಅಷ್ಟು ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ತುಂಬ ಅದರಲ್ಲೂ ಕೆಲವರು ಆನೆಸ್ಟ್ ವ್ಯೂವರ್ಸ್ ನನಗೆ ತುಂಬ ಸಪೋರ್ಟ್ ಮಾಡಿ ಲೈಕ್ಸ್ ಆಗಿರ್ಬೋದು, ಕಮೆಂಟ್ಸ್ ಆಗೋದು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ತುಂಬ thanks. So ನನಗೆ ಇದೇ ಥರ ಎನ್ಕರೇಜ್ ಮಾಡಿ ಇನ್ನೂ ಇನ್ನೂ ಚೆನ್ನಾಗಿ ಅರ್ನಿಂಗ್ಸ್ ಮಾಡೋ ಥರ ನನಗೆ ಎನ್ಕ ಏನು ಸಪೋರ್ಟ್ ಮಾಡಿ. ನೀವು ಅಷ್ಟು ಸಪೋರ್ಟ್ ಮಾಡಬೇಕಂದ್ರೆ ನನ್ನ ವೀಡಿಯೋಸ್ನ ಜಾಸ್ತಿ ನೀವು ನೋಡಬೇಕು. ನೀವು ಜಾಸ್ತಿ ವ್ಯೂಸ್ ಬಂತು ಅಂದರೆ ನನಗೂ ಕೂಡ ಓಕೆ ವೀಡಿಯೋಸ್ ಮಾಡೋಣ ಮಾಡೋಣ ಅಂತ ನನಗೂ ಆಟೋಮೆಟಿಕಲಿ ಎನ್ಕರೇಜ್ಮೆಂಟ್ ಅನ್ನೋದು ನನಗೂ ಬರುತ್ತೆ. ಸೊ ವ್ಯೂಸ್ ಕಡಿಮೆ ಬಂದರೆ ಯಾರು ಮಾಡ್ತಾರೆ ಅನ್ನೋ ಒಂದು ಸೋಮಾರಿತನ ನಮ್ಮಲ್ಲೇ ಬರುತ್ತೆ. ಸೊ ನಾನು ಹೇಳ್ದಂಗೆ ಇಷ್ಟು ಅಮೌಂಟ್ ಬಂತು. ಆ ಅಮೌಂಟ್ನ ನಾನು ಏನು ಮಾಡಿದೆ ಅಂತ ಹೇಳಿದರೆ ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಫೈವ್ ಇಯರಿಂದ ನಾನು ಅವರಿಗೆ ನಾನು ಅಮೌಂಟ್ ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳ್ದೆ, ಅದು ಅವ್ರ ದುಡ್ಡ ಅವ್ರಿಗೆ ಕೊಟ್ಟಿದ್ದೀನಿ. ನಂದಾಗಿ ನಾನು ಒಂದು ರೂಪಾಯಿ ಮಾತ್ರ ಅವ್ರಿಗೆ ಕೊಟ್ಟಿರಲಿಲ್ಲ. ಸೊ ಅವರಿಗೆ ಕೊಡಬೇಕು, ಏನಾದರೂ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಂದರೆ ಕೊಟ್ಟಿದ್ದೀನಿ, ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಬಟ್ ಅವ್ರ ದುಡ್ಡಲ್ಲೇ ಅವ್ರಿಗೆ ಕೊಡ್ಸಿರೋದು ಬಿಟ್ಟೆ. ಅಂದರೆ ಅವ್ರು ನನಗೆ ಕೊಟ್ಟಿರ್ತಾರಲ್ವ, ಅದನ್ನೇ ನಾನು ಅವರಿಗೆ ಕೊಟ್ಟಿದ್ದೀನಿ ಬಿಟ್ಟೆ, ನಂದಾಗಿ ಒಂದು ರೂಪಾಯಿ ಕೊಟ್ಟಿರಲಿಲ್ಲ. ಸೊ ನನಗೇನೋ ಫಸ್ಟ್ ಪೇಮೆಂಟ್ ನನ್ನ ಹಸ್ಬೆಂಡ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ.
ಅಲ್ಲಿ ಹೋಗಿ ನೋಡಮ್ಮ.
So no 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 ಸುಮ್ಮನೆ
I bang.
ಹ್ಞೂ ತಗೋ.
ಹ್ಮ್.
ಸೊ ಮತ್ತೆ ಏನಕ್ಕಪ್ಪ ಅವ್ರಿಗೆ ಕೊಟ್ಟೆ ಅಂತ ಹೇಳಿದರೆ, ನಾನು ವೀಡಿಯೋಸ್ ಮಾಡಬೇಕಾದ್ರೆ ಜಸ್ಟ್ ಒಂದು ಡಬ್ಬ ಮೇಲೆ ಇಟ್ಕೊಂಡು ಅಥವಾ ಗೋಡೆ ಮೇಲೆ ಇಟ್ಕೊಂಡು ಆ ಥರ ವೀಡಿಯೋಸ್ ಮಾಡ್ತಾಯಿದ್ದೆ. ಸೊ ಅವರು ನನಗೊಂದು ಟ್ರೈಪಾಡ್ನ ಕೊಡಿಸಿದ್ರು. ಅದು ಒಂದು ತ್ರೀ ತೌಸಂಡ್ ರುಪೀಸ್ ಇತ್ತು ಅದು, ವಿತ್ ಮೈಕು ಟ್ರೈ ಟ್ರೈಪಾಡು.
ಅಟ್ಲೀಸ್ಟ್ ನಾನು ವೀಡಿಯೋಸ್ಗೆ ನಾನು ಹಾಕಿರೋ ಇನ್ವೆಸ್ಟ್ಮೆಂಟ್ ತ್ರೀ ತೌಸಂಡ್ ರುಪೀಸ್ ನನ್ನ ಹಸ್ಬೆಂಡ್ ನನಗೆ ಕೊಡಿಸಿದ್ದಾರೆ. ಅಟ್ಲೀಸ್ಟ್ ಅವಳು ಏನೋ ಮಾಡ್ಕೊತಾ ಇದ್ದಾಳೆ ಮಾಡ್ಕೊಳ್ಳಿ ಅಂತ ಹೇಳಿ ಕೊಡಿಸಿದ್ರು. ಅದಾದರೂ ನನಗೆ ರಿಟರ್ನ್ ಬರಲಿ ಅನ್ನೋ ಒಂದು ಇದಕ್ಕೆ ಡೈಲಿ ಏನೋ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಅದಕ್ಕಿಂತ ಡಬಲ್ ಅಮೌಂಟೇ ನನಗೆ ಬಂತು, ರಿಟರ್ನ್ ಬಂತು. ಡಬಲ್ ಏನು ತ್ರಿಬಲ್ ಅಮೌಂಟೇ ರಿಟರ್ನ್ ಆಯಿತು. ಸೊ ತುಂಬ ಖುಷಿ ಇದೆ. ಸೊ ಅಟ್ಲೀಸ್ಟ್ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋಣ ಮಾಡೋಣ ಅಂತ ಅಂದ್ಕೊತೀನಿ. ಯಾವುದೇ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ನಾನು ಹೇಳ್ದಂಗೆ ವ್ಯೂಸ್ ಚೆನ್ನಾಗಿ ಬಂದರೆ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ವ್ಯೂಸ್ ಅಷ್ಟಕ್ಕಷ್ಟೇ ಬಂದರೆ ಯಾರು ವೀಡಿಯೋಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಕೆಲವರು ಅದನ್ನೇ ಪ್ರೊಫೆಷನಲ್ ಆಗಿ ವೀಡಿಯೋಸ್ನೇ ಮಾಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ. ಏನಕ್ಕಪ್ಪ ಅಂದರೆ ಅವ್ರಿಗೆ ಅಷ್ಟೇ ಅರ್ನಿಂಗ್ಸ್ ಇರುತ್ತೆ. ಸೊ ನಾನು ಹೇಳ್ದಂಗೆ ನನ್ನ ಫಸ್ಟು ಪೇಮೆಂಟ್ ಅಮೌಂಟ್ನ ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ನಿಜವಾಗ್ಲೂ ಅವರಿಗೆ ಕೊಟ್ಟಿರೋದು ಅಮೌಂಟ್, ನಾನು ಒಂದು ರೂಪಾಯಿ ಕೂಡ ಇಟ್ಕೊಂಡಿಲ್ಲ. ಸೊ ಅವ್ರಿಗೆ ಕೊಟ್ಟೆ. ನೆಕ್ಸ್ಟ್ ಪೇಮೆಂಟಿಂದ ನಾನು ಇಟ್ಕೊಂಡಿದ್ದೀನಿ, ನೆಕ್ಸ್ಟ್ ಪೇಮೆಂಟಿಂದ ನಾನು ಇಟ್ಕೊತೀನಿ, ಕೊಡೋದಿಲ್ಲ ಅದನ್ನು. ಫಸ್ಟ್ ಪೇಮೆಂಟ್ ಅವ್ರಿಗೆ ಕೊಡಬೇಕು ಅಂತ ನಾನು ಚಾನಲ್ ಕ್ರಿಯೇಟ್ ಮಾಡಿದಾಗಲೇ ಅಂದ್ಕೊಂಡೆ. ಸೊ ಫಸ್ಟ್ ಪೇಮೆಂಟ್ ಅವ್ರಿಗೇನೆ ಕೊಟ್ಟೆ. ಸೊ ನಾನು ಹೇಳ್ದಂಗೆ ಈ ಫಸ್ಟ್ ಪೇಮೆಂಟ್ ನನಗೆ ಲೆವೆನ್ ತೌಸಂಡ್ ತರ್ಟಿ ರುಪೀಸ್ ಕಡಿಮೆ ಲೆವೆನ್ ತೌಸಂಡ್ ರುಪೀಸ್ ಅಮೌಂಟ್ ಬಂತು. ಸೊ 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 ಹ್ಯಾಪಿ. ಅಂದರೆ ಮನೇಲಿ ಕುತ್ಕೊಂಡು ಖಾಲಿಯಾಗಿ ಕುತ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡಿರೋದ್ರಿಂದ ನನಗಿಷ್ಟು ಅಮೌಂಟ್ ಬಂತು. ಅದನ್ನೇ ಒಂದು ಪ್ರೊಫೆಷನಲಾಗಿ ತೊಗೊಂಡು ಅದಕ್ಕೆ ಅಂತಲೇ ನಾವು ಫುಲ್ಲು ಟೈಮ್ನ ಇನ್ವೆಸ್ಟ್ ಮಾಡಿ ಅದೇ ಥರ ನಮಗೆ ರೆಸ್ಪಾಂಡ್ ಬಂದು ವ್ಯೂಸು ಬಂದರೆ ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ಅದಕ್ಕೋಸ್ಕರನೇ ಇವಾಗೆಲ್ಲ ತುಂಬ ಜನ ಬೇರೆ ಕೆಲಸಗಳನ್ನ ಬಿಟ್ಟು ಯೂಟ್ಯೂಬ್ನೇ ಒಂದು ಕೆಲಸ ಮಾಡ್ಕೊಂಡಿದ್ದಾರೆ. ಇದರಿಂದ ಕೂಡ ತುಂಬ ಜನ ಸಕ್ಸಸ್ ಆಗಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಂದರೆ ನಾನು ಆಲ್ಮೋಸ್ಟ್ ತ್ರೀ ಇಯರಿಂದ ಯೂಟ್ಯೂಬಿನ ಯೂಟ್ಯೂಬಲ್ಲಿ ಚಾನಲ್ನ ಕ್ರಿಯೇಟ್ ಮಾಡಬೇಕು, ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಮಾಡ್ತಿರ್ಲಿಲ್ಲ. ಅಂದರೆ ಒಂಥರ ಏ ಯಾರೇನು ಅನ್ಕೊತಾರೋ ಏನೋ ಅಂತ ಹೇಳಿ. ಬಟ್ ಏನಾದರೂ ಆಗಲಿ ಅಂತೇಳಿ ಒಂದು ವೀಡಿಯೋ ಅಪ್ಲೋಡ್ ಮಾಡಾಕ್ತೆ, ಚೆನ್ನಾಗಿ ವ್ಯೂಸ್ ಬಂತು ಅದು. ಸೊ ತುಂಬ ಖುಷಿಯಾಗಿ ನೆಕ್ಸ್ಟ್ ಒಂದೊಂದೇ ಒಂದೊಂದೇ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಬಂದೆ. ಸೊ ಯಾರೇನಾದರೂ ಅಂದ್ಕೊಳ್ಳಿ ನಮಗೇನೋ ಅಂತ ಅಂದ್ಕೊಂಡು ನಾನು ಇವಾಗ ನಾರ್ಮಲ್ ಆಗಿದೆ. ಸೊ ಏನು ಅಷ್ಟೇನೋ ಏನೋ ಅನ್ಕಂಫರ್ಟಬಲ್ ಫೀಲ್ ಅದು ಇದು ಆಗಲ್ಲ. ಬಟ್ ಹೊರಗಡೆ ಹೋದಾಗಲೂ ಅಷ್ಟೇ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಬೇಕಾದ್ರೆ ಅಯ್ಯೋ ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರ ಅಂತ ಅನಿಸುತ್ತೆ. ಹಂಗಾಗಿ ನಾನು ಹೊರಗಡೆದು ಏನು ವೀಡಿಯೋ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾಲ್ಕು ಗೋಡೆ ಮಧ್ಯೆ ಏನಾದರೂ ಇದ್ದರೆ ಒಂದು ಇನ್ಫಾರ್ಮೇಷನ್ ಅಂದರೆ ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ನಂತರ ಯಾರಾದರೂ ಚಾನಲ್ ಕ್ರಿಯೇಟ್ ಮಾಡಬೇಕು, ಯೂಟ್ಯೂಬ್ಸಿಂದ ಅರ್ನ್ ಮಾಡಬೇಕು ಅಂತಿದ್ರೆ ಡೆಫಿನೆಟ್ಲಿ ನೀವು ಮಾಡಿ. ಇವತ್ತೆಲ್ಲ ನಾಳೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಫಾರ್ ಎಕ್ಸಾ ಬೆಸ್ಟ್ ಎಕ್ಸಾಂಪಲ್ ನಾನೇ. ಸೊ ಇಷ್ಟೇ ಇದನ್ನು ನನ್ನ ಜೊತೆ ಶೇರ್ ಮಾಡಬೇಕು ಅಂತ ಆಲ್ಮೋಸ್ಟ್ ಒಂದು ಮಂತಿಂದ ಮಾಡೋಣ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಸೊ ಆಗ್ತಾನೇ ಇರಲಿಲ್ಲ. ಸೊ ಫೈನಲಿ ಇವತ್ತು ಕುತ್ಕೊಂಡು ಮಾಡಿದ್ದೀನಿ. ಆ್ಯಂಡ್ ವಾಯ್ಸ್ ಕೂಡ ಅಷ್ಟು ಚೆನ್ನಾಗಿಲ್ಲ, ಸೊ ಅರ್ಥ ಮಾಡ್ಕೊಳ್ಳಿ, ಏಕೆಂದರೆ ಕಾಫ್ ಕೋಲ್ಡ್ ತುಂಬ ಆಗಿದೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, take care.